ಬಸವರಾಜ ಬೊಮ್ಮಾಯಿ ಕ್ಷೇತ್ರದಲ್ಲಿ ಏಕಾಂಗಿ ಶಿವಾನಂದ ಪಾಟೀಲ್ ಹೇಳಿಕೆ. ಹೌದು, ಹಾವೇರಿ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆಲುವು ಸಾಧಿಸುತ್ತದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್ ರವರು ಹೇಳಿದ್ದಾರೆ. ಹೌದು, ಬಿಜೆಪಿ ಪಕ್ಷವು ಒಡೆದ ಮನೆಯಾಗಿದೆ. ಈಶ್ವರಪ್ಪ ಏನು ಸಂದೇಶವನ್ನ ಸಾರ್ತಿದ್ದಾರೆ ನೀವೇ ನೋಡಿ. ಈ ಒಂಬತ್ತು ತಿಂಗಳ ಸಾಧನೆಯನ್ನ ನೋಡಿ ಕಾಂಗ್ರೆಸ್ಗೆ ಜನರು ಗೆಲುವನ್ನ ಕೊಡ್ತಾರೆ. ನಾವು ಒಗ್ಗಟ್ಟಿನ ಪ್ರಯತ್ನವನ್ನ ಮಾಡ್ತಿದ್ದೇವೆ. ನೀವೇ ಇಲ್ಲಿ ನೋಡಿ, ಎಲ್ರು ನಮ್ಮ ಜೊತೆ ಬಂದಿದ್ದಾರೆ. ಬೊಮ್ಮಾಯಿ ಕ್ಷೇತ್ರದಲ್ಲಿ ಒಬ್ಬರೇ ಆಗಿದ್ದಾರೆ, ಅವರ ಸಪೋರ್ಟ್ಗೆ ಯಾರು ಇಲ್ಲ ಅಂತ ಹೇಳಿದ್ರು.
ಕಾಂಗ್ರೆಸ್ ಪಕ್ಷ ನೂರಕ್ಕೆ ನೂರು ಹಾವೇರಿಯಲ್ಲಿ ಗೆಲುವನ್ನು ಸಾಧಿಸ್ತದೆ. ಇದು ಒಡೆದ ಮನಿ ಅಲ್ಲ, ಬಿಜೆಪಿ ಇವತ್ತು ಒಡೆದ ಮನಿ ಆಗಿದೆ. ಇದ್ರ ಬಗ್ಗೆ ನಿಮಗೂ ಗೊತ್ತಿದೆ. ಈಗಾಗಲೇ ಈಶ್ವರಪ್ಪ ಅವ್ರು ಏನು ಸಂದೇಶ ಕೊಡ್ತಾ ಇದ್ದಾರೆ ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ. ಬರೀ ಒಬ್ರು ಈಶ್ವರಪ್ಪ ಅಲ್ಲ, ಆರು ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಅವರಲ್ಲೇ ಸಾಮರಸ್ಯ ಇಲ್ಲ. ಸಾಮರಸ್ಯ ಇರ್ತಕ್ಕಂಥದ್ದು ಕೇವಲ ಕಾಂಗ್ರೆಸ್ ಪಕ್ಷದಲ್ಲಿ. ಜನ ಕೂಡ ನಮ್ಮೆಲ್ಲ ಈ ಒಂಬತ್ತು ತಿಂಗಳ ಸಾಧನೆಯನ್ನು ನೋಡಿ ನೂರಕ್ಕೆ ನೂರು ಕಾಂಗ್ರೆಸ್ಸಿಗೆ ಗೆಲುವನ್ನು ಕೊಡ್ತಾರಂತಕ್ಕಂಥ ಆತ್ಮವಿಶ್ವಾಸ ನಮ್ಮೆಲ್ಲರಲ್ಲಿದೆ. ನಾವೆಲ್ಲ ಒಗ್ಗಟ್ಟಿನ ಪ್ರಯತ್ನ ಮಾಡಿದ್ದೀವಿ. ಪ್ರಾಯಶಃ ಬೊಮ್ಮಾಯಿಯವರು ಒಬ್ಬರೇ ಆಗಿದ್ದಾರೆ ಇಲ್ಲಿ ಹಾವೇರಿ ಜಿಲ್ಲೆನಲ್ಲಿ. ಈವನ್ ಅಲ್ಲಿ ಗದಗ್ನಲ್ಲಿ ಹೋದರೂ ಕೂಡ ಅವ್ರು ಒಬ್ಬರೇ ಹೋಗ್ತಾರೆ ಅನ್ನೋ ಅಂತ ಅನ್ನುವಂಥ ಒಂದು ಲಕ್ಷಣ ನಿಮಗೂ ಕಾಣ್ತಾ ಇದೆ ನೋಡಿ. ನಾವು ಯಾರೂ ಕೂಡ ಒಗ್ಗಟ್ಟಿಲ್ಲದೆ ಇದ್ದರೆ ಇಲ್ಲಿ ಯಾರೂ ಇಲ್ಲಿ ಸೇರ್ತಿರ್ಲಿಲ್ಲ. ದಯಮಾಡಿ ನಾನು ರಾಜ್ಯದ ಜನರಲ್ಲಿ ಇಷ್ಟೇ ಸನ್ನೆ ಪ್ರಾರ್ಥನೆ ಮಾಡ್ತೀನಿ. ಸಿದ್ದರಾಮಯ್ಯನವ್ರ ಸರ್ಕಾರ, ಡಿ ಕೆ ಶಿವಕುಮಾರ್ ಅವ್ರ ಸರ್ಕಾರ ಏನು ಈ ಒಂಬತ್ತು ತಿಂಗಳ ಆಡಳಿತ ಕೊಟ್ಟಿದೆ, ಇದು ನಿರಂತರವಾಗಿ ಸಾಗಬೇಕನ್ನೋ ಅಭಿಲಾಷೆ ನಿಮ್ಮದು ಇದೆ, ನಮ್ಮದು ಇದೆ. ಅದಕ್ಕೆ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹೇಳಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೀನಿ.
ಕಾಂಗ್ರೆಸ್ ಕಾಂಗ್ರೆಸ್ನವರಿಗೆ ಕ್ಯಾಂಡಿಡೇಟ್ಗಳು ಸಿಗ್ತಾ ಇಲ್ಲ. ಆಮೇಲೆ ಬಿಜೆಪಿಯಲ್ಲಿ ಯಾರು ಬಂಡಾಯ ಹೇಳ್ತಾರೆ ಅಂಥವ್ರನ್ನ ಕಾಂಗ್ರೆಸ್ನವ್ರು ಕರೀತಾ ಇದ್ದಾರೆ ಅಂತ ಆರೋಪ.
ಈಗ ಈಗ ಇಪ್ಪತ್ತು ಜನ.